ಓಂ ಶಾಂತಿ. ಮೌಲ್ಯಗಳು ನಮ್ಮ ಜೀವನದ ಆಸ್ತಿಯಾಗಿದೆ. ಎಷ್ಟು ನಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸ್ಕೊಂಡಿರ್ತೀವಿ ಅಷ್ಟು ನಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ, ಆರೋಗ್ಯ ನೆಲೆಸಿರುತ್ತೆ. ಮೌಲ್ಯಗಳೇ ನಮ್ಮ ಜೀವನಕ್ಕೆ ಆಧಾರ ಆಗಿದೆ. ಮೌಲ್ಯಗಳನ್ನು ನಾವು ಒಂದು ಸುಂದರವಾದಂತಹ ಪುಷ್ಪಕ್ಕೆ ಹೋಲಿಸ್ಬೋದು. ಹೇಗೆ ಒಂದು ಸುಂದರವಾದಂತಹ ಪುಷ್ಪ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡುತ್ತೆ, ಹಾಗೆ ನಮ್ಮ ಜೀವನದಲ್ಲಿ ಎಷ್ಟು ಮೌಲ್ಯಗಳಿರುತ್ತೆ ಅಷ್ಟು ನಮಗೆ ಅಂತರಾಳದಿಂದ ಖುಷಿನೂ ಆಗುತ್ತೆ. ಹಾಗೆ ನಮ್ಮಿಂದ ಅನೇಕರಿಗೆ ಆ ಸಂತೋಷ ಅನ್ನುವಂಥದ್ದು ಅಥವಾ ಶಾಂತಿ ಅನ್ನುವಂಥದ್ದು ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು. ನೋಡಿ, ತಮಗೆ ಗೊತ್ತಿರ್ಬೋದು, ಯಾವುದೇ ಒಂದು ಅಂಗಡಿಗೆ ನಾವು ಹೋದಾಗ ಒಂದು ವಸ್ತುವನ್ನು ಪರ್ಚೇಸ್ ಮಾಡಬೇಕಾದ್ರೆ ಆ ವಸ್ತುವಿನ ಬೆಲೆ ಕೇಳ್ತೀವಿ. ಅದರ ಕ್ವಾಲಿಟಿ ಮೇಲೆ ಆ ವಸ್ತುವಿನ ಬೆಲೆ ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಎಷ್ಟು ಮೌಲ್ಯಗಳನ್ನು ಅಳವಡಿಸ್ಕೊಂಡಿರ್ತೀವಿ ಅಷ್ಟು ನಮ್ಮ ಜೀವನಕ್ಕೆ ಬೆಲೆ ಇರುತ್ತೆ. ಅದು ನಮಗೂ ಬೆಲೆ ಕೊಡುತ್ತೆ, ಹಾಗೆ ಅನೇಕರು ನಮಗೆ ಬೆಲೆಯನ್ನು ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು.
ಜೀವನದಲ್ಲಿ ಎಷ್ಟು ಥರ ಮೌಲ್ಯಗಳಿದೆ?
ಓಕೆ, ಒಳ್ಳೆಯ ಪ್ರಶ್ನೆ. ಜೀವನದಲ್ಲಿ ಅನೇಕ ಪ್ರಕಾರದ ಮೌಲ್ಯಗಳಿದೆ. ಮೊದಲನೇದಾಗಿ ಹ್ಯೂಮನ್ ವ್ಯಾಲ್ಯೂಸ್, ಮಾನವೀಯ ಮೌಲ್ಯಗಳು. ಹಾಗೆ ಎಜುಕೇಷನ್ ವ್ಯಾಲ್ಯೂಸ್ ಇದೆ, ಹಾಗೆ ಫ್ಯಾಮಿಲಿ ವ್ಯಾಲ್ಯೂಸ್ ಇದೆ, ಜೊತೆಗೆ ಪೊಲಿಟಿಷಿಯನ್ ಅಂದರೆ ಪೊಲಿಟಿಕಲಲ್ಲೂ ಕೂಡ ವ್ಯಾಲ್ಯೂಸ್ ಇದೆ, ರಾಜಕೀಯ ಮೌಲ್ಯಗಳು ಅಂತ ಹೇಳ್ತೀವಿ.
ಸೊ ಸೋಷಿಯಲ್ ವ್ಯಾಲ್ಯೂಸ್ ಇದೆ. ಸಮಾಜದಲ್ಲಿ ನಾವು ಯಾವ ರೀತಿ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು, ಈ ರೀತಿಯ ಮೌಲ್ಯಗಳು ಕೂಡ ಇದೆ. ಸೊ ಅನೇಕ ಬಗೆಯ ಮೌಲ್ಯಗಳಿದೆ. ಅದರಲ್ಲಿ ನಾವು ಮಾನವೀಯ ಮೌಲ್ಯಗಳ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ಇದು ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ಮೌಲ್ಯಗಳು. ಏಕೆಂದರೆ ಒಬ್ಬ ಮನುಷ್ಯ ಮನುಷ್ಯನಾಗಿ ಒಂದು ಜೀವನದಲ್ಲಿ ಸುಂದರವಾಗಿ ಖುಷಿಯಾಗಿ ಬದುಕಬೇಕಾದ್ರೆ ಆ ಮಾನವೀಯ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು. ಅದರಲ್ಲಿ ಮೊದಲನೇದಾಗಿ ಶಾಂತಿ ಅನ್ನುವಂತಹ ಮೌಲ್ಯ ಅತ್ಯಂತ ಬೆಲೆ ಬಾಳುವಂತಹ ಮೌಲ್ಯ ಆಗಿದೆ. ಎರಡನೇದಾಗಿ ಪ್ರೀತಿ ಅನ್ನುವಂಥದ್ದು, ಎಲ್ಲರ ಜೊತೆಗೆ ನಿಸ್ವಾರ್ಥವಾದ ಆತ್ಮೀಯ ಪ್ರೀತಿಯಿಂದ ನಡ್ಕೊಳ್ಳುವಂಥದ್ದು, ಹಾಗೆ ಗೌರವವನ್ನು ಕೊಡುವಂಥದ್ದು. ಮೂರನೇದಾಗಿ ಗೌರವ. ಏಕೆಂದರೆ ಹೇಳ್ತಾರೆ ಗಿವ್ ರೆಸ್ಪೆಕ್ಟ್ ಮತ್ತು ಟೇಕ್ ರೆಸ್ಪೆಕ್ಟ್ ಅಂತ ಹೇಳ್ತಾರೆ. ಹಾಗೆ ನಾಲ್ಕನೇದಾಗಿ ಪ್ರಾಮಾಣಿಕತೆಯಿಂದ ಇರುವಂಥದ್ದು. ನಂತರ ಹ್ಯುಮಿಲಿಟಿ ಅಂತ ಹೇಳ್ತೀವಿ ಅಥವಾ ನಮ್ರತೆಯಿಂದ ಇರುವಂಥದ್ದು. ಹಾಗೆ ಜವಾಬ್ದಾರಿನೂ ಕೂಡ ಒಂದು ದೊಡ್ಡ ಮೌಲ್ಯನೇ ಆಗಿದೆ. ಅದ್ರ ಬಗ್ಗೆ ನಾವು ಡಿಟೇಲಾಗಿ ನಂತರ ತಿಳ್ಕೊಳ್ತೀವಿ. ನಂತರ ಸಿಂಪ್ಲಿಸಿಟಿ, ಸರಳತೆ ಕೂಡ ನಮ್ಮ ಜೀವನದಲ್ಲಿ ಇರಬೇಕು. ನಂತರ ಹ್ಯಾಪಿನೆಸ್, ಖುಷಿ ಅನ್ನುವಂಥದ್ದು ಕೂಡ ನಮ್ಮ ಜೀವನದಲ್ಲಿ ಇರಬೇಕು. ಅದು ಕೂಡ ಒಂದು ಉತ್ತಮವಾದಂತಹ ಮೌಲ್ಯ ಆಗಿದೆ. ಹಾಗೆ ಯಾವುದು ಕೋಆಪ್ರೇಷನ್, ಸಹಕಾರ ಅನ್ನುವಂಥದ್ದು, ಹಾಗೆ ಟಾಲರೆನ್ಸ್ ಅಥವಾ ಸಹನಶೀಲತೆ ಅಂತ ಹೇಳ್ತೀವಿ. ಓಕೆ, ನಂತರ ಯೂನಿಟಿ, ಏಕತೆ ಅನ್ನುವಂಥದ್ದು, ಹಾಗೆ ಫ್ರೀಡಮ್. ಸೊ ಇದೆಲ್ಲ ಮೌಲ್ಯಗಳು ಮಾನವೀಯ ಮೌಲ್ಯಗಳಾಗಿದೆ.
ಇಷ್ಟೊಂದು ಮೌಲ್ಯಗಳ ಬಗ್ಗೆ ತಿಳಿಸ್ಕೊಟ್ರಿ, ಆದರೆ ಅದರಲ್ಲಿ ಮುಖ್ಯವಾಗಿರುವಂಥದ್ದು ಯಾವುದು, ಅದ್ರ ಬಗ್ಗೆ ವಿಶ್ಲೇಷಣೆ ನೀಡ್ತೀರಾ?
ಓಕೆ, ಶಾಂತಿ ಅನ್ನುವಂಥದ್ದು ಒಂದು ವಿಶೇಷವಾದಂತಹ ಗುಣ ಆಗಿದೆ. ಏಕೆಂದರೆ ನಮ್ಮ ಜೀವನದ ಶೃಂಗಾರನೇ ಶಾಂತಿಯಾಗಿದೆ. ಎಷ್ಟು ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ ಅಷ್ಟು ನಮ್ಮ ಶಬ್ದಗಳಲ್ಲೂ ಕೂಡ ಶಾಂತಿ ಇರುತ್ತೆ. ಸೊ ನಮ್ಮ ಮನಸ್ಸು ಶಾಂತವಾಗಿದ್ದಾಗ ಮಾತುಗಳು ಕೂಡ ಪ್ರಶಾಂತವಾಗಿರುತ್ತೆ, ನನ್ನ ನಡವಳಿಕೆನೂ ಕೂಡ ಶಾಂತಿಯಿಂದ ಇರುತ್ತೆ. ಈ ಶಾಂತಿಯ ಗುಣ ಅತ್ಯಂತ ವಿಶೇಷವಾದಂಥ ಗುಣ ಇದೆ. ನೋಡಿ, ಎಲ್ಲರೂ ಕೂಡ ಏನು ಹೇಳ್ತೀವಿ, I want peace ಅಂತ ಹೇಳ್ತೀವಿ, ಹೌದು ತಾನೆ? ಸೊ I ಮತ್ತು ವಾಂಟ್ ಪೀಸ್ ಅನ್ನುವಂಥದ್ದು ತ್ರೀ ವರ್ಡ್ಸ್ ಇದೆ. ಅದರಲ್ಲಿ ಐ ಮತ್ತು ವಾಂಟನ್ನು ತೆಗೆದಾಗ ಪೀಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಐ ಅಂತ ಅಂದರೆ ಏನಂತ ಹೇಳ್ಬೋದು? ಐ ಅಂತ ಹೇಳಿದ್ರೆ ನಾನು ಅಂತ ಹೇಳ್ತೀವಿ. ಆ್ಯಕ್ಚುಲಿ ನಾನು ಅನ್ನುವಂಥ ಅಹಂಕಾರನೂ ಕೂಡ ನಮ್ಮ ಜೀವನದಲ್ಲಿ ಇರಬಾರ್ದು. ಮತ್ತು ವಾಂಟ್ ಅಂತ ಹೇಳಿದಾಗ ಇಚ್ಛೆಗಳು ಅಂತ ಹೇಳ್ತಾರೆ. ಎಷ್ಟು ನಮಗೆ ಇಚ್ಛೆಗಳು ಜಾಸ್ತಿ ಇರುತ್ತೆ ಅಷ್ಟು ನಮ್ಮ ಜೀವನದಲ್ಲಿ ಶಾಂತಿ ಇರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಐ ಮತ್ತು ವಾಂಟನ್ನು ರಿಮೂವ್ ಮಾಡಿದಾಗ ನಮ್ಮಲ್ಲಿ ಪೀಸ್ ಅನ್ನುವಂಥದ್ದು ಇರುತ್ತೆ. ಸೊ ಆ ಶಾಂತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು.
ಸೊ ಶಾಂತಿಯನ್ನು ಅಳವಡಿಸ್ಕೋಬೇಕು ಅಂತ ಅಂದರೆ ಅದಕ್ಕೆ ವೆರಿ ಇಂಪಾರ್ಟೆಂಟ್, ನಾವೆಷ್ಟು ಸಾಧ್ಯನೋ ಅಷ್ಟು ಮೆಡಿಟೇಷನನ್ನು ಮಾಡಬೇಕಾಗತ್ತೆ. ಸೊ ಎಷ್ಟು ಧ್ಯಾನ ಅಥವಾ ಮೆಡಿಟೇಷನ್ ಮಾಡ್ತೀವಿ ಅಷ್ಟು ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ, ಪ್ರಸನ್ನವಾಗಿರುತ್ತೆ. ಈ ಶಾಂತಿ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಸದಾಕಾಲ ಇರಬೇಕು. ಸೊ ತಾವು ಕೇಳಿರ್ಬೋದು ಅನಿಸುತ್ತೆ, ಆ್ಯಂಗರ್ ಅನ್ನುವಂಥ ಶಬ್ದ ಏನಿದೆ ಅದರಲ್ಲಿ ಡಿ ಅನ್ನುವಂತಹ ಒಂದು ಆಲ್ಫಾಬೆಟನ್ನು ಸೇರಿಸಿದ್ರೆ ಅದು ಡೇಂಜರ್ ಆಗ್ಬಿಡತ್ತೆ ಅಲ್ವಾ? ಸೊ ಡೇಂಜರ್, ಕೋಪ ಮಾಡ್ಕೊಂಡಾಗ ಫಸ್ಟು ನಮಗೇನೆ ಏನಾಗುವಂಥದ್ದು, ಅದು ಎಫೆಕ್ಟ್ ಆಗುವಂಥದ್ದು ಅಲ್ವಾ? ಆ್ಯಂಗರ್ ಬಿಕಮ್ಸ್ ಡೇಂಜರ್ ಅಂತ ಫಸ್ಟು ಅದು ಸುಡುವಂಥದ್ದು ನಮ್ಮನ್ನೇ. ಏಕೆಂದರೆ ಕೋಪ ಮಾಡ್ಕೊಂಡಾಗ ಫಸ್ಟು ನಮ್ಮ ಆರೋಗ್ಯಕ್ಕೆ ಹಾನಿಯಾಗುತ್ತೆ, ಬಿ ಪಿ ರೈಸ್ ಆಗ್ಬೋದು, ಶುಗರ್ಗೂ ಕೂಡ ಎಫೆಕ್ಟ್ ಆಗುತ್ತೆ, ಪ್ರತಿಯೊಂದು ಆರ್ಗನ್ಸ್ಗೆ ಎಫೆಕ್ಟ್ ಆಗುತ್ತೆ, ನಂತರ ಅದು ಬೇರೆಯವ್ರಿಗೆ ಎಫೆಕ್ಟ್ ಆಗೋದು. ಅದಕ್ಕೆ ನಾವೆಷ್ಟು ಶಾಂತವಾಗಿರ್ತೀವಿ ಅಷ್ಟು ನಮ್ಮಲ್ಲಿ ಕೋಪ ಅನ್ನುವಂಥದ್ದು ಬರಲ್ಲ. ಸೊ when I am, ನನಗೆ ಯಾವಾಗ ಕೋಪ ಬರುತ್ತೆ ಆವಾಗ I am a peaceful soul, ಅಥವಾ ನಾನು ಸದಾಕಾಲ ಶಾಂತವಾಗಿರ್ತೀನಿ, ನನ್ನ ಮನಸ್ಸು ಶಾಂತವಾಗಿದೆ ಅಂತ ನಾವೆಷ್ಟು ವಿಚಾರ ಮಾಡ್ತಾ ಹೋಗ್ತೀವಿ ಅಷ್ಟು ನನ್ನ ಮನಸ್ಸಿನಲ್ಲಿ ಒಂದು ಶಾಂತಿ ಉತ್ಪನ್ನ ಆಗ್ತಾ ಹೋಗುತ್ತೆ. ಆ ಕೋಪವನ್ನು ನಾವು ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಮನಸ್ಸನ್ನು ಶಾಂತಿಯಿಂದ ಇಟ್ಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕತೆ ಇದೆ. ಸೊ ಶಾಂತಿಯನ್ನು ನಾನು ಅಳವಡಿಸ್ಕೋಬೇಕು ಅಂದರೆ ಸೊ ಮೆಡಿಟೇಷನನ್ನು ಅಭ್ಯಾಸ ಮಾಡಬೇಕು. ಆಪ್ಷನ್
ಮೌಲ್ಯದ ಬಗ್ಗೆ ತಿಳಿಸ್ಕೊಡ್ತಿದ್ದೀರಾ, ಪ್ರೀತಿ ಮೌಲ್ಯದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಪ್ರೀತಿ ಅನ್ನುವಂಥದ್ದು ಎರಡನೇ ಮಾನವೀಯ ಮೌಲ್ಯ ಆಗಿದೆ. ಸೊ ಪ್ರೀತಿ ಅನ್ನುವಂಥದ್ದು ಜಗತ್ತಲ್ಲಿ ಎಲ್ಲರೂ ಇಷ್ಟಪಡ್ತಾರೆ, ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಎಲ್ಲರಿಗೂ ಕೂಡ ಎಂತಹ ಪ್ರೀತಿ ಬೇಕು? ನಿಸ್ವಾರ್ಥ ಪ್ರೀತಿ, ನಿಷ್ಕಾಮ ಪ್ರೀತಿ, ಓಕೆ, ಮತ್ತು ಸತ್ಯವಾದಂಥ ಪ್ರೀತಿ ಬೇಕು, ಜೊತೆಗೆ ಆತ್ಮಿಕ ಪ್ರೀತಿ. ಸೊ ಪ್ರತಿಯೊಬ್ಬರು ಕೂಡ ಪ್ರೀತಿಯನ್ನು ಬಯಸ್ತಾರೆ. ಹೇಳ್ತಾರೆ ಪ್ರೀತಿಗೆ ಕರಗದೆ ಇರುವಂಥದ್ದು ಜಗತ್ತಲ್ಲಿ ಯಾವುದೂ ಇಲ್ಲ. ಕಲ್ಲು ಕೂಡ ಕರಗುತ್ತೆ, ಯಾವುದಕ್ಕೆ? ಪ್ರೀತಿಗೆ. ಆದರೆ ಆ ಪ್ರೀತಿಯಲ್ಲಿ ಸ್ವಾರ್ಥತೆ ಇರಬಾರ್ದು. ಆ ಸತ್ಯವಾದ ಪ್ರೀತಿಯನ್ನು ನಾವು ಎಲ್ರಿಗೂ ಕೊಡಬೇಕು. ಫಸ್ಟು ಪ್ರೀತಿ ನಮ್ಮ ಬಗ್ಗೆ ನಮ್ ಇರಬೇಕು. ಏಕೆಂದರೆ ನನ್ನ ಜೀವನದಲ್ಲಿ ಎಷ್ಟು ನಾನು ಮೌಲ್ಯಗಳನ್ನು ಅಳವಡಿಸ್ಕೊಳ್ತೀನಿ ಅಷ್ಟು ನನ್ನ ಬಗ್ಗೆ ನನಗೆ ಪ್ರೀತಿ ಇದೆ ಅಂತ ಅರ್ಥ. ಎಷ್ಟು ಸದ್ಗುಣಗಳಿರುತ್ತೆ. ಮೌಲ್ಯಗಳು ಅಂದ್ರೇನು? ಸದ್ಗುಣಗಳು. ಅಷ್ಟು ಸದ್ಗುಣಗಳು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ ಅಂದರೆ ನನ್ನ ಬಗ್ಗೆ ನನಗೆ ಪ್ರೀತಿ ಇದೆ. ಸೊ ನನ್ನ ಬಗ್ಗೆ ನನಗೆ ಪ್ರೀತಿ ಇದ್ದಾಗ ನಾನು ಅನ್ಯರ ಜೊತೆಯಲ್ಲೂ ಕೂಡ ಹೇಗೆ ವರ್ತನೆ ಮಾಡ್ತೀನಿ, ನನ್ನ ಬಿಹೇವಿಯರ್ ಹೇಗಿರುತ್ತೆ, ಪ್ರೀತಿಯಿಂದನೇ ನಡ್ಕೊಳ್ತೀನಿ. ಫಾರ್ ಎಕ್ಸಾಂಪಲ್, ನಮ್ಮ ಒಂದು ಫ್ಯಾಮಿಲಿನಲ್ಲಿ ಹೇಗೆ ನಡ್ಕೋಬೇಕು? ಚಿಕ್ಕ ಮಕ್ಕಳಿಗೆ ಎಷ್ಟು ಸಾಧ್ಯನೋ ಅಷ್ಟು ನಿಸ್ವಾರ್ಥ ಪ್ರೀತಿಯನ್ನು ಕೊಡ್ತಾ ಹೋಗಬೇಕು. ಹಾಗೆ ನಮಗಿಂತ ದೊಡ್ಡವ್ರಿಗೆ ಏನು ಮಾಡ್ತಾ ಹೋಗಬೇಕು? ಗೌರವವನ್ನು ಕೊಡ್ತಾ ಹೋಗಬೇಕು. ನಮ್ಮ ಸಮಾನ ವಯಸ್ಕರಿಗೆ ಎಲ್ಲರ ಬಗ್ಗೆನೂ, ನಮ್ಮ ಸಮಾನ ವಯಸ್ಕರಿರ್ತಾರಲ್ಲ ಅವ್ರಿಗೆ ಗುಡ್ ವಿಶಸ್ ಅಥವಾ ಶುಭ ಭಾವನೆ, ಶುಭ ಕಾಮನೆಯನ್ನು ಕೊಡಬೇಕು. ಸೊ ಎಷ್ಟು ಪ್ರೀತಿಯನ್ನು ಕೊಡ್ತೀವಿ ಅಷ್ಟು ನಮ್ಮಲ್ಲಿನೂ ಕೂಡ ಒಂದು ಆಂತರಿಕವಾದ ಶಕ್ತಿ ವೃದ್ಧಿಯಾಗತ್ತೆ. ಏಕೆಂದರೆ ಇವಾಗ ಜಗತ್ತಲ್ಲಿ ನೋಡ್ತಾ ಇರ್ಬೋದು, ಯಾರು ಹಿರಿಯರಿದ್ದಾರೆ, ವೃದ್ಧರಿದ್ದಾರೆ, ಸೊ ಅವ್ರಿಗೆ ಪ್ರೀತಿ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ ಈಗಿನ ಜಗತ್ತಿನ ಪ್ರೆಸೆಂಟ್ ವರ್ಲ್ಡಲ್ಲಿ. ಏಕೆಂದರೆ ಅನೇಕರು ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಆದರೆ ವೀಕ್ಷಕರಿಗೆ ನಾವು ಕೇಳುವಂಥದ್ದು ಏನಂದರೆ, ಎಲ್ಲರನ್ನೂ ಕೂಡ ವಯಸ್ಕರಿಗೆ, ವೃದ್ಧರಿಗೂ ಕೂಡ ನಾವು ನಿಸ್ವಾರ್ಥ ಪ್ರೀತಿಯನ್ನು ಕೊಡ್ತಾ ಅವರನ್ನು ಕೂಡ ನಾವು ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು.
ನಮಸ್ಕಾರ ವೀಕ್ಷಕರೇ, ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿಕ್ಕೆ ಐದು ಸರಳ ಸೂತ್ರಗಳನ್ನು ನಾನು ಇವತ್ತು ನಿಮ್ಮೊಟ್ಟಿಗೆ ಹೇಳ್ತೇನೆ. ಸೊ ನಮ್ಮ ತಪ್ಪು ಆಹಾರ ಕ್ರಮದಿಂದಾನೆ ಮತ್ತು ನಮ್ಮ ತಪ್ಪು ಜೀವನ ಶೈಲಿಯಿಂದ ಈ ಲೈಫಲ್ಲಿ ನಮಗೆ ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ. ಯಾಕೆಂದರೆ ನೀವು ನೋಡಿರ್ಬೋದು, after an age of like fifty forty years ಎಲ್ಲ ಆದಮೇಲೆ ತುಂಬ ಬೊಜ್ಜು ಡೆವಲಪ್ ಆಗೋದು, ಕಿಡ್ನಿ ಸಮಸ್ಯೆಗಳು ಡೆವಲಪ್ ಆಗೋದು, ಹಾರ್ಟಿನ ಸಮಸ್ಯೆಗಳು ಡೆವಲಪ್ ಆಗೋದು, ಮೋಷನ್ ಪ್ರಾಬ್ಲಮ್ಸ್ ಆಗೋದು. ಸೊ ಈ ಥರ ಭಾಳಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇದೆ. ಸೊ ನಾವು ನಮ್ಮ ಲೈಫಲ್ಲಿ, ಯಾಕೆಂದರೆ ಎಲ್ಲದಕ್ಕೂ ನಮಗೆ ಮೆಡಿಸಿನ್ ಮೇಲೆ ಡಿಪೆಂಡ್ ಆಗಲಿಕ್ಕೆ ಆಗಲ್ಲ. ಸೊ ನಾವು ಚೇಂಜ್ ಮಾಡಬೇಕಾಗಿರೋ ಕೆಲವು ಲೈಫ್ ಸ್ಟೈಲ್ಸ್ ಇದೆ, ನಮ್ಮ ಡೈಲಿ ರುಟೀನ್ ಇದೆ. ಅದನ್ನು ನಾವು ಚೇಂಜ್ ಮಾಡಿದರೆ ಏನಾಗುತ್ತೆ, ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ನಮಗೆ ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯ. ಸೊ ಇದರಲ್ಲಿ ಮುಖ್ಯವಾಗಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನು ಅಂದರೆ, ನಾವು ಚೆನ್ನಾಗಿ ನೀರು ಕುಡಿಬೇಕು. ನೀರು ಕುಡಿಯೋದು ನಾವು ತುಂಬ ಕಡಿಮೆ ಕುಡ್ತೀವಿ. ಕೆಲವರು ಹೇಳ್ತಾರೆ ನಾವು ಥರ್ಸ್ಟಿ ಫೀಲ್ ಆದಾಗ ಮಾತ್ರ ನೀರು ಕುಡಿಬೇಕು ಅಂತ ಹೇಳ್ತಾರೆ, ಬಟ್ ಹಾಗಲ್ಲ. ಕೆಲವು ಸಲ ನೀವೇ ವಿಚಾರ ಮಾಡಿ, ನಾವು ಏನಾದರೂ ವರ್ಕ್ ಮಾಡ್ತಾ ಇರುವಾಗ ನಮಗೆ ನೀರು ಕುಡಿಯೋದೇ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ರೆಗ್ಯುಲರ್ ಇಂಟರ್ವಲ್ಸಲ್ಲಿ ನೀರು ಕುಡಿಬೇಕು. ತುಂಬ ಜನರಿಗೆ ಒಂದು ಹ್ಯಾಬಿಟ್ ಇದೆ, ಬೆಳಗ್ಗೆ ಎದ್ದು ಎರಡು ಮೂರು ಲೀಟರ್ ನೀರು ಒಟ್ಟಿಗೆ ಕುಡಿತಾರೆ, ಅದಾದಮೇಲೆ ನೀರು ಕುಡಿಯೋದೇ ಇಲ್ಲ. ಅದಷ್ಟು ಒಳ್ಳೇದು ಅಂತ ನಾನು ಹೇಳಲ್ಲ. ರೆಗ್ಯುಲರ್ ಇಂಟರ್ವೆಲ್ಸಲ್ಲಿ ನೀವು ನೀರು ಕುಡಿತಾ ಇದ್ರೆ ಅಟ್ಲೀಸ್ಟ್ ಒಂದು three litres of water every day ನೀವು ತಗೊಂಡ್ರೆ ಏನಾಗುತ್ತೆ, ನಮ್ಮ ಬಾಡಿ ತುಂಬ ಹೈಡ್ರೇಟ್ ಆಗಿರುತ್ತೆ. ನಮ್ಮ ಬಾಡಿಯಲ್ಲಿರುವಂಥ ವಿಸರ್ಜನಾ ಅಂಗಗಳಿಗೆ ನಮ್ಮ ದೇಹದಲ್ಲಿ ಕ್ರಿಯೇಟ್ ಆಗುವಂಥ ಕಶ್ಮಲ ಪದಾರ್ಥಗಳನ್ನು ಹೊರಗಾಕ್ಲಿಕ್ಕೂ ಕೂಡ ಸಾಧ್ಯ. ಸೊ ಇದು ರೆಗ್ಯುಲರ್ಲಿ ಎಲ್ಲರೂ ಪಾಲಿಸಬೇಕು. ಆ್ಯಂಡ್ ಕೆಲವರು ಕೂಲ್ ಡ್ರಿಂಕ್ಸು ಇದೆಲ್ಲ ತಗೊಳ್ತಾರೆ, ಬಟ್ ಅದು ನೀರು ಕುಡಿಯೋ ಕುಡಿಯೋಂಗೆ ಆಗಲ್ಲ. Because cool drinks ಕುಡಿದ್ರೆ ಅದರಲ್ಲಿರುವಂಥ ಟಾಕ್ಸಿನ್ಸನ್ನು ಹೊರಗಾಕ್ಲಿಕ್ಕೆ ಇನ್ನೂ ಒಂದು ಐದು ಐದು ಗ್ಲಾಸ್ ನೀರು ನೀವು ಹೆಚ್ಚಿಗೆ ಕುಡಿಬೇಕಾಗತ್ತೆ. ಆ್ಯಂಡ್ ಸೆಕೆಂಡ್ ಏನಂದರೆ, ದಿವಸಕ್ಕೆ ಅಟ್ಲೀಸ್ಟ್ ತ್ರೀ ಟೈಮ್ಸ್ ಆದರೂ ಫುಡ್ ತಗೊಳ್ಳುವಂಥದ್ದು. ಸೊ ನಾನು ತ್ರೀ ಟೈಮ್ಸ್ ಆದರೂ ಫುಡ್ ತಗೊಳ್ಳೋದು ಅಂತ ಹೇಳಿದ್ದೇನೆ, ಬಟ್ ನಾವು ಕಂಪೇರ್ ಮಾಡಿ ನೋಡಿದರೆ We eat at least seven times. ನಾವು ಆಹಾರ ಅಂತ ಹೇಳೋದು ಬೆಳಗಿರುವ ತಿಂಡಿ ಇರ್ಬೋದು, ಮಧ್ಯಾಹ್ನ ಇರೋ ಊಟ ಇರ್ಬೋದು, ರಾತ್ರಿ ಒಂದು ಲೈಟ್ ಫುಡ್ ಇರ್ಬೋದು. ನಾವು ಹೇಳ್ತೀವಲ್ಲ ಬೆಳಗ್ಗೆ ಈಟ್ ಲೈಕ್ ಎ ಕಿಂಗ್ ಅಂತ ಹೇಳ್ತೀವಿ, ಅಂದರೆ ಚೆನ್ನಾಗಿ ಆಹಾರ ತಗೋಬೇಕು, ಒಳ್ಳೆ ಪೌಷ್ಟಿಕಾಂಶಗಳಿರುವಂಥ ಆಹಾರ ತಗೋಬೇಕು. ಮಧ್ಯಾಹ್ನ ಮಾಡ್ರೇಟ್ ಆಗಿರುವಂಥ ಆಹಾರ ತಗೋಬೇಕು. ನಿಮಗೆ ಗೊತ್ತು, ಸ್ವಲ್ಪ ಹೆವಿ ಫುಡ್ ತಗೊಂಡ್ರೆ ನಮ್ಮ ಮತ್ತೆ ನಿದ್ರೆ ಬಂದ್ಬಿಡ್ತದೆ, ನಮಗೇನು ಕೆಲಸ ಮಾಡ್ಲಿಕ್ಕಾಗಲ್ಲ. ಆ್ಯಂಡ್ ನೈಟ್ ಫುಡ್ ಏನಿದೆ ಆದಷ್ಟು ಮಿನಿಮೈಸ್ ಮಾಡಬೇಕು. ನಾವು ಇದನ್ನ ಚೇಂಜ್ ಮಾಡಿ ಈಗ ನೈಟ್ ಫುಡ್ಡನ್ನು ತುಂಬ ಜಾಸ್ತಿ ತಗೊಳ್ಳೋದ್ರಿಂದಾನೇ ಭಾಳಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇದೆ. ಯಾಕೆಂದರೆ ಈವ್ನಿಂಗ್ ರಾತ್ರಿ ನಮಗೆ ಬೇರೆ ಯಾವುದೂ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ. ಸೊ ಹಾಗಾಗಿ ಹೆಚ್ಚಿಗೆ ಆಹಾರ ರಾತ್ರಿ ತಗೊಂಡ್ರೆ ಏನಾಗುತ್ತೆ, ಆ ಆಹಾರದಲ್ಲಿರುವಂಥ ಕ್ಯಾಲರಿ ಕಂಪ್ಲೀಟ್ ನಮಗೆ ಸ್ಟಾಕ್ ಆಗಿ ನಮಗೆ ಫ್ಯಾಟಿ ಲಿವರ್ ಈ ಥರ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇದೆ. ಸೊ ಡೈಲಿ ಮೂರೊತ್ತಷ್ಟೇ ಆಹಾರ ಸೇವಿಸಿ. ನಾವು ಮಧ್ಯದಲ್ಲಿ ಇರುವಂಥ ಈ ಸ್ನ್ಯಾಕಿಂಗ್ ಹ್ಯಾಬಿಟ್ ಏನಿದೆ ಅದನ್ನು ಕಂಪ್ಲೀಟ್ಲಿ ಬಿಡಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ಚಹಾ ಕುಡಿಯೋದು, ಇನ್ ಬಿಟ್ವೀನ್ ಇರುವ ಸ್ನ್ಯಾಕ್ಸ್ ಎಲ್ಲ ನಿಮ್ಮ ಆಹಾರಕ್ಕೆ ಆಹಾರವಾಗಿ ಕನ್ಸಿಡರ್ ಮಾಡೋದೇ ಇಲ್ಲ. ಮೇನ್ಲಿ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಇದಷ್ಟೇ ಫುಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ಹಾಗೆಲ್ಲ ನಾವು ತಗೊಳ್ಳುವಂಥ ಪ್ರತಿಯೊಂದು ಆಹಾರದಲ್ಲಿ ಕೂಡ ಏನಿದೆ ತುಂಬ ಕ್ಯಾಲರೀಸ್ ಇರುತ್ತೆ. ಅದೊಂದು ಚಾಕ್ಲೇಟಲ್ಲಿ ಆದರೆ ಒಂದು ಕಂಪ್ಲೀಟ್ ಒಂದು ಚಾಕ್ಲೇಟ್ ತಗೊಂಡ್ರೆ that is equal to ಒಂದು ಎರಡರಿಂದ ಮೂರು ಇಡ್ಲಿ ತಿಂದಾಗೆ. ಸೊ ಅಷ್ಟು ಕ್ಯಾಲರಿ, ಬಟ್ ನಮ್ಮ ಹೊಟ್ಟೆ ತುಂಬಲ್ಲ. ಸೊ ಹಾಗಾಗಿ ಇನ್ ಅಡಿಷನ್ ಕ್ಯಾಲರಿ ಆಗೋದ್ರಿಂದ ನಮಗೆ ಬೊಜ್ಜು ಬರುವಂಥ ಸಾಧ್ಯತೆ ಇದೆ. ಬೊಜ್ಜು ಬಂದರೆ ಸೀರೀಸ್ ಆಫ್ ಪ್ರಾಬ್ಲಮ್ಸ್ ಬರುವಂಥ ಸಾಧ್ಯತೆ ಇದೆ. ಸೊ ಮೂರನೇದು ಮೇನ್ಲಿ ಏನಂದ್ರೆ ವಾರಕ್ಕೆ ಒಂದು ದಿವಸ ಆದರೂ ಉಪವಾಸ ಮಾಡಬೇಕು. ಸೊ ಉಪವಾಸ ಅಂದರೆ ನಾವು ಬೆಳಗಿಂದ ಸಂಜೆ ತನಕ ಸ್ವಲ್ಪ ಹೊತ್ತು ಏನಾದರೂ ಜ್ಯೂಸು ಅಥವಾ ಉಪ್ಪಿಟ್ಟು ತಿನ್ನೋದನ್ನ ಉಪವಾಸ ಅಂತ ಹೇಳಲ್ಲ. ಸೊ ಉಪವಾಸ ಅಂದರೆ complete abstinence from solid food. ನೀವು ಜ್ಯೂಸ್ ಫಾಸ್ಟಿಂಗ್ ಬೇಕಾದ್ರೆ ಮಾಡ್ಬೋದು, ಬಟ್ ಆ ಜ್ಯೂಸ್ಗೆ ಸಕ್ಕರೆ ಹಾಕಿ ತಗೊಂಡ್ರೆ ಏನೂ ಉಪಯೋಗ ಇಲ್ಲ. ಬಟ್ ನಾವು ಸಜೆಸ್ಟ್ ಮಾಡೋದೇನಂದ್ರೆ ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದು ತುಂಬ ಒಳ್ಳೆಯದು. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಇವತ್ತು ಸಂಜೆ ಒಂದು ಆರು ಗಂಟೆಗೆ ನಿಮ್ಮ ಡಿನ್ನರ್ ನೀವು ರಾತ್ರಿ ಆಹಾರ ತಗೊಂಡ್ರೆ ನೆಕ್ಸ್ಟ್ ಬೆಳಗ್ಗೆ ಹತ್ತು ಗಂಟೆ ತನಕ ಯಾವುದೇ ಥರದ ಆಹಾರ, ಅದು ಜ್ಯೂಸ್ ಕೂಡ ತಗೊಳ್ಳೋದೇ ಇದ್ರೆ ಏನಾಗುತ್ತೆ, ಬಾಡಿಗೆ ಏನು ಕ್ಯಾಲರಿ ಇರಲ್ಲ. ಸೊ ಹಾಗಾಗಿ ನಮ್ಮ ಬಾಡಿಯಲ್ಲಿ ಇರುವಂಥ ವೇಸ್ಟ್ ಏನಿದೆ ಅದನ್ನ ಪ್ರಾಸೆಸ್ ಮಾಡಿ ಬಾಡಿ ಏನಿದೆ ಕ್ಯಾಲರಿಯನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಬರುವಂಥ ಬಹಳಷ್ಟು ಕ್ಯಾನ್ ಕಾಯಿಲೆಗಳು ಲೈಕ್ ಕ್ಯಾನ್ಸರ್ ಇದನ್ನೆಲ್ಲ ಪ್ರಿವೆಂಟ್ ಮಾಡಲಿಕ್ಕೆ this is one of the best way. ಇದಕ್ಕೆ ನಾವು ಆಟೋಫೇಜಿ ಅಂತ ಹೇಳ್ತೀವಿ. ಇದಕ್ಕೆ ನೋಬೆಲ್ ಪ್ರೈಸ್ ಕೂಡ ಸಿಕ್ಕಿದೆ. ಆ್ಯಂಡ್ ನೆಕ್ಸ್ಟ್ ಅಂದರೆ ಡೈಲಿ ಅಟ್ಲೀಸ್ಟ್ ಒಂದು ಹಾಫ್ ಅನ್ ಅವರ್ ಆದರೂ ವ್ಯಾಯಾಮ ಮಾಡಲೇಬೇಕು. Because exercise ಇದ್ದಾಗ ಮಾತ್ರ ನಮ್ಮ ನಮ್ಮ ನಾವು ತಗೊಳ್ಳುವಂಥ ಕ್ಯಾಲರಿ ಏನಿದೆ ಅದು ಚೆನ್ನಾಗಿ ಯೂಸ್ ಆಗುತ್ತೆ. ಯಾಕಂದರೆ ಕ್ಯಾಲರಿ ನಾವು ತಗೊಳ್ಳುವಂಥ ಆಹಾರದಲ್ಲಿ ಇರುವಂಥ ಎನರ್ಜಿ ಏನಿದೆ ಅದು ಹೈಲಿ ಯುಟಿಲೈಸ್ ಮಾಡೋದು ನಮ್ಮ ಬ್ರೈನ್ ಮತ್ತು ಸ್ಕೆಲಿಟಲ್ ಮಸಲ್ಸ್. ಬಟ್ ನಮ್ಮ ಮಸಲ್ಸ್ಗೆ ನಾವು ಏನು ವ್ಯಾಯಾಮ ಕೊಡದೇ ಇದ್ದಿದ್ದಕ್ಕೆ ಏನಾಗುತ್ತೆ, ಅದರಲ್ಲಿ ಲೈಕ್ ಕ್ಯಾಲರಿ ಏನೂ ಯೂಸ್ ಆಗಲ್ಲ, ನಮಗೆ ಬೊಜ್ಜು ಬರುವಂಥ ಸಾಧ್ಯತೆಗಳಿದೆ. ಸೊ ರೆಗ್ಯುಲರ್ಲಿ ಎಕ್ಸಸೈಸ್ ಮಾಡೋದ್ರಿಂದ ದೈಹಿಕವಾಗಿರುವಂಥ ಹೆಲ್ತ್ ಒಂದೇ ಅಲ್ಲ, ಮಾನಸಿಕವಾಗಿ ಕೂಡ ನಮ್ಮ ಬ್ರೈನಲ್ಲಿ ಭಾಳಷ್ಟು ಡೋಪಮಿನ್, ಎಂಡೋರ್ಫಿನ್ಸ್ ಈ ಥರ ಹ್ಯಾಪಿ ಮ್ಯಾನ್ಸ್ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗೋದ್ರಿಂದ ನಮ್ಮ ಮಾನಸಿಕವಾಗಿ ಕೂಡ ತುಂಬ ನಾವು ತುಂಬ ಚೆನ್ನಾಗಿ ಇರ್ತೀವಿ. ಇನ್ ಲಾಸ್ಟ್ ಏನಂದರೆ ದಿವಸಕ್ಕೆ ಒಂದು ಹತ್ತು ನಿಮಿಷ ಆದರೂ ಧ್ಯಾನ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ಧ್ಯಾನ ಮಾಡೋದು ಹತ್ತೇ ನಿಮಿಷ ಧ್ಯಾನ ಮಾಡೋದು ತುಂಬ ಈಸಿ ಅಂತ ಅನಿಸ್ಬೋದು, ಬಟ್ ಮನಸ್ಸನ್ನು ಹತೋಟಿಗೆ ಇಟ್ಟುಕೊಳ್ಳೋದು ತುಂಬ ಕಷ್ಟ. ಹತ್ತು ನಿಮಿಷ ಧ್ಯಾನ ಮಾಡಿದ್ರೆ ಏನಾಗುತ್ತೆ, ನಮ್ಮ ಈ ಸ್ಟ್ರೆಸ್ಫುಲ್ ಸ್ಟ್ರೆಸ್ಸಿಂದ ಬರುವಂಥ ಭಾಳಷ್ಟು ಸಮಸ್ಯೆಗಳನ್ನು ನಮಗೆ ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಈಗ ನೀವು ನೋಡಿ, ಮನೋದೈಹಿಕ ಕಾಯಿಲೆಗಳೇ ಹೆಚ್ಚು, ಲೈಕ್ ಡಯಾಬಿಟಿಸ್ ಮೆಲೈಟಿಸ್ ಇರ್ಬೋದು, ಈ ಥರ ಕಾಯಿಲೆಗಳೆಲ್ಲ ನಾವು ಮನೋದೈಹಿಕ ಕಾಯಿಲೆಗಳು ಅಂತ ಬರ್ತೀವಿ ಹೇಳ್ತೀವಿ.
ಯಾಕೆಂದರೆ ಮನಸ್ಸಲ್ಲಿರುವಂಥ ಸ್ಟ್ರೆಸ್ಸಿಂದಾನೇ ಇದೆಲ್ಲ ಬರ್ತಾ ಇದೆ. ಸೊ ನಾನೀಗ ಹೇಳಿರುವಂಥ ಫೈವ್ ಐದು ಸರಳ ಸೂತ್ರಗಳೇನಿದೆ ಅದನ್ನು ನೀವು ಫಾಲೋ ಮಾಡಿ. ದಿವಸಕ್ಕೆ ಮೂರು ಲೀಟರ್ ನೀರು ಕುಡಿಬೇಕು, ದಿವಸಕ್ಕೆ ಒಂದು ಅರ್ಧ ತಾಸಾದರೂ ವ್ಯಾಯಾಮ ಮಾಡಬೇಕು, ಡೈಲಿ ಮೂರು ಹೊತ್ತಷ್ಟೇ ಆಹಾರವನ್ನು ಸೇವಿಸಬೇಕು. ಸೊ ನಾನೀಗ ಹೇಳಿರುವಂಥ ಐದು ಸರಳ ಸೂತ್ರಗಳನ್ನು ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದರೆ ಭಾಳಷ್ಟು ಕಾಯಿಲೆಗಳನ್ನು ಪ್ರಿವೆಂಟ್ ಮಾಡಬಹುದು. ಆ ಡೈಲಿ ಮೂರು ಲೀಟರ್ ನೀರು ಕುಡಿಯೋದು ಇರ್ಬೋದು, ಆ ದಿವಸಕ್ಕೆ ಮೂರು ಹೊತ್ತಷ್ಟೇ ಆಹಾರ ಸೇವಿಸುವಂಥದ್ದು ಇರ್ಬೋದು, ಆ ಡೇ ವಾರಕ್ಕೆ ಒಂದು ದಿವಸ ಆದರೂ ಉಪವಾಸ ಮಾಡೋದು, ಆ್ಯಂಡ್ ಅರ್ಧ ತಾಸು ವ್ಯಾಯಾಮ ಮಾಡೋದು, ಆ್ಯಂಡ್ ಹತ್ತು ನಿಮಿಷ ಆದರೂ ಧ್ಯಾನ ಮಾಡೋದು. ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.